Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ಇವತ್ತು ಏನಪ್ಪ ಅಂದರೆ ಇಲ್ಲಿ ಈ ಸಂಚಿಕೆಯಲ್ಲಿ ಇಲ್ಲಿ ಕುಸುಮ ಅವರು ತುಂಬ ಅಳ್ತಿರ್ತಾರೆ. ವಿಠಲ್ ಅವರು ಹೇಳಿರೋ ಮಾತನ್ನು ನೆನಪಿಸ್ಕೊಂಡು ಅಲ್ಲಿಗೆ ಧರ್ಮ ಅವರು ಬಂದು ಕುಸುಮ ಅವರನ್ನು ಸಮಾಧಾನ ಮಾಡ್ತಿರ್ತಾರೆ. ನಿನಗೆ ಯಾಕೆ ಇಷ್ಟು ಬೇಜಾರಾಗಿದೆ ಅಂತ ಹೇಳಿ ನನಗೆ ಗೊತ್ತು ಕುಸುಮ, ಬೇಗ ಆಡಿರೋ ಮಾತಿಂದ ಬೀ ಬೀಗರಾಡಿರೋ ಮಾತಿಂದ ನಿನಗೆ ಸ್ಟಾರ್ಟ್ ಆಗಿರ್ಬೋದು, ನನಗೆ ಗೊತ್ತು. ಆದರೆ ಅವರು ಕೂಡ ಬೇಕು ಅಂತ ಮಾತಾಡಿಲ್ಲ ಕುಸುಮ. ಯಾಕೆಂದರೆ ಮಗಳದು ಭವಿಷ್ಯ ಮುದ್ದು ಮದುವೆಯೋ ಅಷ್ಟೇ ಇದೆಲ್ಲ. ಅಲ್ಲಿ ಅವರು ಈ ಥರ ಮಾತಾಡಿದ್ದಾರೆ ಕುಸುಮ. ಯಾವುದೋ ವಿಷಯಗಳೆಲ್ಲ ಗಳಿಗೆಲ್ಲ ಈ ಥರ ಆಗೋಯಿತು, ಸಮಾಧಾನ ಮಾಡ್ಕೋ ಕುಸುಮ ಅಂತ ಹೇಳಿ ಧರ್ಮ ಅವರು ಹೇಳ್ತಾರೆ. ಆಗ ನನಗೆ ಬೀಗ್ರ ಬೀಗ್ರ ಥರ ಹೇಳಿದ್ದು ನಿಜವಾಗ್ಲೂ ಬೇಜಾರಾಗಿರಲಿಲ್ಲ. ಅವರು ಹೇಳಿರೋ ಮಾತೆಲ್ಲ ನಿಜ ಅಲ್ವೇನ್ರಿ? ಅದು ನಿಜವಾಗ್ಲೂ ನನಗೆ ಬೇಜಾರು ಮಾಡಿರೋದು ರೀ. ಅವರು ಹೇಳಿರೋ ಮಾತಲ್ಲಿ ಏನು ತಪ್ಪಿದೆ ಹೇಳಿ? ಏನು ತಪ್ಪಿಲ್ಲ ಅಲ್ವಾ? ನಾವು ಅವಳ ಮಕ್ಕಳ ಅವಳ ಮಕ್ಕಳ ಜೊತೆ ನಿಂತ್ವಿ ನಿಜ, ಆದರೆ ತಾಂಡವ್ ಬಿಟ್ಟು ಹೋಗಿದ್ದು ಹೋಗಿರೋದಕ್ಕೆ ನೋವಿಲ್ ನೋವಲ್ಲಿರೋದು ಅವಳೇ ಅಲ್ವಾ? ಎಲ್ಲದಕ್ಕಿಂತ ಹೆಚ್ಚಾಗಿ ಅವಳನ್ನು ಬಿಟ್ಟು ಬಿಟ್ಟೋದವನು ತಾಂಡವನ್ ತಾಂಡವನ ಗಂಡ ಬಿಟ್ಟೋದವಳು ಅಂತ ಹೇಳಿ ಸಿಕ್ಕಿರೋದು ನಮಗೆ ಭಾಗ್ಯಂಗೆ ಅಲ್ವಾ ಅಂತ ಹೇಳಿ ಇಲ್ಲಿ ಕುಸುಮ ಅವ್ರು ಮಾತ್ರ ತುಂಬ ಅಳ್ತಿರ್ತಾರೆ. ಕುಸುಮ ಸ್ವಲ್ಪ ಸಮಾಧಾನ ಮಾಡ್ಕೊ, ಅದೆಲ್ಲ ಈಗ ಆಗೋಗಿದೆ, ಈಗ ಅದ್ರ ಅದರ ಬಗ್ಗೆ ಯೋಚನೆ ಮಾಡಿ ಏನು ಪ್ರಯೋಜನ ಹೇಳು? ಏನು ಮಾಡೋದು ಕುಸುಮ, ನಾವು ಪಡ್ಕೊಂಡು ಬಂದಿರೋದೇ ಇಷ್ಟು. ಯಾಕೆಂದರೆ ನಮ್ಮ ಮಗ ಸರಿ ಇರಲಿಲ್ಲ, ಅವನಿಗೆ ನಮ್ಮೆಲ್ಲರಿಗಿಂತ ಅಷ್ಟೇ ಇಷ್ಟ ಇಂಪಾರ್ಟೆಂಟ್. ಆದ್ರೂ ಅದಕ್ಕಿಂತ ಅವನು ನಮ್ಮನ್ನು ಬಿಟ್ಟು ಹೋದ. ಹಾಗಂತ ನಾವೇನು ಸುಮ್ಮನೆ ಕೂತಿದ್ವಾ? ಇಷ್ಟೆಲ್ಲ ಮಾಡಿದ್ದೀವಿ, ಏನೆಲ್ಲ ಪ್ರಯತ್ನ ಮಾಡಿದ್ವಿ ಅವನ್ನ ಬದಲಾಯಿಸೋದಕ್ಕೆ. ಏನು ಮಾಡಿದ್ರೂ ಅವನು ಬದಲಾಗಲ್ಲ ಅಂತ ಗೊತ್ತಾದ ಮೇಲೆ ತಾನೇ ಮುಂದೆ ಇಷ್ಟೆಲ್ಲ ಆಗಿದ್ದು. ಕುಸುಮ, ಕಳೆದೋಗಿರೋ ಬಗ್ಗೆ ಈಗ ಮಾತಾಡಿದರೆ ಏನು ಪ್ರಯೋಜನ ಹೇಳು? ಕಳೆದೋಗಿರೋ ಕಾಲಕ್ಕೆ ಯೋಚನೆ ಮಾಡಿದರೆ ಏನು ಪ ಏನು ಮಾಡೋಕ್ಕಾಗತ್ತೆ ಕುಸುಮ ಅಂತ ಹೇಳಿ ಇಲ್ಲಿ ಧರ್ಮ ಅವರು ಹೇಳ್ತಾ ಇರ್ತಾರೆ. ಹೌದು ಹೌದು, ಕಳೆದೋಗಿರೋ ಕಾಲಕ್ಕೆ ನಿಜ ಚಿಂತೆ ಮಾಡಿ ಪ್ರಯೋಜನ ಇಲ್ಲ, ಅದು ನಿಜ. ಆದರೆ ಅದರಿಂದ ನಾವು ಪಾಠ ಕಲಿಬೇಕಲ್ವಾ? ಪಾಠ ಕಲೀಲಿಲ್ಲ ಅಲ್ವಾ? ನಾವು ತಪ್ಪು ಮಾಡಿಬಿಟ್ವಿ ತಪ್ಪು ಮಾಡಿಬಿಟ್ವಿ ಅಂತ ಹೇಳಿ ನಮ್ಮ ತಮ್ಮ ಕೈಯಾರೆ ತಮ್ಮ ತಲೆಗೆ ಇಲ್ಲಿ ಕುಸುಮ ಅವರು ಜೋರಾಗಿ ಹೊಡ್ಕೋತಿರ್ತಾರೆ. ಆಗ ಕುಸುಮ ಅವರಿಗೆ ಸಮಾಧಾನ ಮಾಡ್ತಿರ್ತಾರೆ ಧರ್ಮ ಅವರು. ಏನು ಪಾಠ ಕಲಿಬೇಕು ಕುಸುಮ ನೀನು ಅಂತ ಹೇಳಿ ಧರ್ಮ ಅವರು ಕೇಳ್ತಿದ್ರೆ, ಎಲ್ಲದರಲ್ಲೂ ಮುಂದ ಮುಂದಾಳತ್ವ ವಯಸ್ಸು ವಹಿಸ್ಕೋಬಾರ್ದು ವಹಿಸ್ಕೋಬಾರ್ದು. ಹಾಗೆ ಏನಂದರೆ.
ಆಗದೇ ಇರೋ ನತದೃಷ್ಟೆ ನಾನು. ಹಾಗಂದಮೇಲೆ ಈ ಮನೆ ಮನವೇ ಮನೆ ಮದುವೆ ವಿಷಯನ ನಾನು ಹೇಗೆ ತಗೊಳ್ಳೋದು ಹೇ ತಗೊಳ್ಳೋದು ಹೋಗಿ ನನ್ನ ಮಗನ ಸರಿ ಮಾಡದೇ ಇರೋ ಅಮ್ಮ ನಾನು. ಹೋಗಿ ಪೂಜನ್ ಮನೆ ನಿರ್ಧಾರ ತಗೊಳ್ಳೋಕ್ಕೆ ಹೋದ್ಲಲ್ಲ, ಇಷ್ಟ ಇಷ್ಟ ಇರಬೇ ಇಷ್ಟ ಇರಬೇಡ ಇಷ್ಟ ಇರಬಾರ್ದು, ಮುಚ್ಕೊಂಡು ಸುಮ್ಮನೆ ಇರಬೇಕಾಗಿತ್ತು. ಇಷ್ಟೆಲ್ಲ ಮಾಡಿ ತಪ್ಪು ಮಾಡಿಬಿಟ್ಟೆ ನಾನು, ತಪ್ಪು ಮಾಡಿಬಿಟ್ಟೆ ನಾನು ಅಂತ ಹೇಳಿ ಆ ಸುನಂದ ಮತ್ತು ಅವರನ್ನು ಅವರನ್ನು ಇಬ್ಬರು ಕೂಡ ಅಳ್ತಾ ಇರ್ತಾರೆ. ಅವ್ರ ಮನೆ ನಿರ್ಧಾರ ಅವರೇ ಅನ್ ಇದು ಮಾಡಬೇಕಾಗಿತ್ತು, ನಾನು ಯಾಕೆ ಹೋದೆ ಅವ್ರ ಮಧ್ಯ, ನಾನು ಅವರನ್ನೆಲ್ಲ ಒಪ್ಸೋದಕ್ಕೆ ಯಾಕೆ ಹೋದೆ, ತಪ್ಪು ಮಾಡಿಬಿಟ್ಟೆ ನಾನು ಅಂತ ಹೇಳಿ ಮಾಡಿದ ತಪ್ಪು ನಮ್ಮ ಮನೆ ಸೊಸೆ ಜೀವನದ ಸರಿ ಮಾಡೋಕ್ಕೆ ಆಗದೆ ಇರೋಳಿಗೆ ಈ ಥರ ನಿರ್ಧಾರ ತೊಗೊಳಕ್ಕೆ ನಾನು ನಾಲ ನಾಲಾಯಕ್ಕು ಅಂತ ಹೇಳಿಬಿಟ್ಟು ಇಲ್ಲಿ ಕುಸುಮ ಅವ್ರು ಮಾತ್ರ ತುಂಬ ಅಳ್ತಿರ್ತಾರೆ. ಆಮೇಲೆ ಇಲ್ಲಿ ಧರ್ಮ ಅವರು ಕುಸುಮನ ಸಮಾಧಾನ ಮಾಡ್ತಾರೆ. ಏನು ಕುಸುಮ ಇದು, ನಿನ್ನ ಬಗ್ಗೆ ನೀನು ಏನೇನೋ ಮಾತಾಡ್ಕೋತೀಯಲ್ಲ, ಪೂಜಾ ಈ ಮನೆ ಮಗಳಿದ್ದಾಗೆ, ಅವಳ ಜೀವನದು ನಿರ್ಧಾರ ಅಂತ ತಗೊಳ್ಳೋದು ಹಕ್ಕು ನಿನಗಿದೆ, ನೀನು ಸರಿಯಾಗಿ ಇರೋ ನಿರ್ಧಾರನೇ ತಗೊಂಡಿದ್ದೀಯ ನೀನು. ಕಾ ಕಾಮದವರು ಮನೆತನ ಕೂಡ ಚೆನ್ನಾಗೇ ಇದೆ, ಬೀಗರು ಏನೋ ಟೆನ್ಷನ್ನಲ್ಲಿ ಇದ್ದರು ಅನ್ಸುತ್ತೆ, ಅದನ್ನ ಮಾತಾಡ್ಬಿಟ್ಟಿದ್ದಾರೆ, ಅದರ ಬಗ್ಗೆ ನೀನು ಯೋಚನೆ ಮಾಡಬೇಡ ಕುಸುಮ. ನೋಡು ಕುಸುಮ, ನೀನು ನೋವಲ್ಲಿದ್ದೀಯಾ, ತುಂಬ ನೋವಲ್ಲಿ ಇದೀಯಾ, ಮಾತಾಡಿದರೆ ಸುಮ್ಮನೆ ಮಾತು ಶ ಶಲ್ತೆ ಹೋಗುತ್ತೆ, ಸಮಾಧಾನ ಮಾಡ್ಕೊ ಅಂತ ಹೇಳಿ ಧರ್ಮ ಅವರು ಕುಸುಮ ಅವರನ್ನು ಸಮಾಧಾನ ಮಾಡ್ತಾ ಇರ್ತಾರೆ. ಆ ಕಡೆ ಕಿಶನ್ ಅವ್ರು ಮಾತ್ರ ಶೆಲ್ಲ ಶೆಲ್ಲರ್ ಮೇಲೆ ಕೂ ಕೂಗಾಡ್ತಿರ್ತಾರೆ. ಆ ಕಡೆ ಕನ್ನಿಕಾ ಮಾತ್ರ ಚೆನ್ನಾಗಿ ಬ ಬೈತಿರ್ತಾರೆ, ನಿಂಗೆ ಏನಾಗಿದೆ, ಇಲ್ಲಿ ಎಲ್ರಿಗೂ ಮದುವೆ ಬೇಡ, ಆ ಮದುವೆಯಿಂದ ಏನು ಎಫೆಕ್ಟ್ ಆಗಿದೆ ಅಂತ ಎಲ್ಲರೂ ಮಾತಾಡ್ತಿದ್ದಾರೆ, ನೀನು ನೋಡಿದ್ರೆ ಮದುವೆ ಆಗಲೇಬೇಕು ಅಂತ ಹೇಳ್ತಿದೆಯಲ್ಲ ಅಂತ ಹೇಳಿಬಿಟ್ಟು ಕನ್ನಿಕಾ ಅವ್ರು ಹೇಳಿದಾಗ, ನೋಡು ಕನ್ನಿಕಾ, ನಾನು ಅವತ್ತಿಂದ ಹೇಳ್ತಾ ಇದ್ದೀನಿ, ನೀವೆಲ್ಲ ಒಂದು ಇಮ್ಯಾಜಿನೇಷನ್ ಅಲ್ಲಿ ಬದುಕ್ತಿದ್ದೀರಾ, ಪೂಜಾ ಫ್ಯಾಮಿಲಿ ನೀವು ಅಂದ್ಕೊಂಡಿದ್ದಂಗಲ್ಲ, ಅದನ್ನು ಮೊದಲು ಮೈಂಡಿಂದ ತೆಗೆದುಹಾಕಿ ಅಂತ ಕಿಶನ್ ಅವ್ರು ಹೇಳ್ತಾ ಇರ್ತಾರೆ. ಕಿಶನ್ನ ನಾನು ಕಣ್ಣಾರೆ ನೋಡಿದ್ದೀನಿ ಕಿಶನ್, ನಾನು ಯಾವ ಕಟ್ಟ ಕಥೆನೂ ಹೇಳಲಿಲ್ಲ, ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡಬೇಡ ನೀನು ಅಂತ ಹೇಳಿ ಹೇಳ್ತಾರೆ. ಅಣ್ಣ ಹಾಗಲ್ಲ ಅಣ್ಣ, ವಿಷಯ ಬೇರೆಯೇ ಇದೆ ಅಂತ ಹೇಳಿ ಕಿಶನ್ ಅವರು ಹೇಳ್ತಾ ಇರ್ತಾರೆ. ಏನು ಬೇರೆ ಇದೆ, ನಾವು ಇಷ್ಟ ಇಷ್ಟು ಜನ ಹೇಳ್ತಾ ಇದ್ದೀವಿ, ಈ ವಿ ಈ ನೀನು ಯಾಕೆ ನಿನಗೆ ಅರ್ಥ ಆಗ್ತಿಲ್ವಾ, ಅಷ್ಟು ಜೀವನದ ಬಗ್ಗೆ ಏನು ನೋಡಿದ್ಯಾ ನೀನು, ನಮ್ಮ ಕಣ್ಮುಂದೆನೇ ಒಂದು ಉದಾಹರಣೆ ಇದೆ, ನಿನ್ನ ಆದಿ ಅಣ್ಣನೂ ಅಣ್ಣಂದು ಈಗ ಆಟ ಇದ್ದಿದ್ದು, ನಾನು ಮದುವೆ ಆಗ್ತೀನಿ ಅಂತ ಹೇಳಿಬಿಟ್ಟು ನಾನು ಬೇಡ ಅಂತ ಅವನನ್ನು ಎಷ್ಟು ಕೇಳಿಕೊಂಡೆ ಗೊತ್ತಾ, ಆದರೆ ಅವನು ನನ್ನ ಮಾತೇ ಕೇಳಲಿಲ್ಲ. ಅಣ್ಣನು ತುಂಬಾ ಕೇಳಿಕೊಂಡು ಯಾಕೋ ಆ ಹುಡುಗಿ ಸರಿ ಬರ್ತಿಲ್ಲ, ಇದು ಬೇಡ ಅಂತ ಅಂದರೆ ಅಣ್ಣ ಇದನ್ನೆಲ್ಲ ಒಂದನ್ನು ಕಿವಿಗೆ ಹಾಕ್ಕೊಳ್ಳಿಲ್ಲ, ಆಮೇಲೆ ಏನಾಯಿತು ಅಂತ ನಿಮಗೆ ಗೊತ್ತಲ್ಲ ಅಂತ ಮೀನಾಕ್ಷಿ ಅವ್ರು ಹೇಳ್ತಾ ಇರ್ತಾರೆ. ಅತ್ತೆ ಇದನ್ನೆಲ್ಲ ನಾನು ಆಗಲೇ ಹೇಳಿದ್ದೀನಿ ಅತ್ತೆ, ಅವನಿಗೆ ನನ್ನ ಲೈಫಲ್ಲಿ ಆಗಿರೋದು ಅವನ ಲೈಫಲ್ಲಿ ಆಗಬಾರ್ದು ಅಂತ. ಆದರೆ ಅವನು ಇವನು ನನ್ನ ಮಾತು ಕೇಳ್ತಿಲ್ಲ ಅಂತ ಆದಿ ಅವ್ರು ಹೇಳ್ತಾರೆ. ಅಣ್ಣ, ನಿನ್ನ ಲೈಫಲ್ಲಿ ಮೋಸ ಆಯಿತು ಅಂತ ಹೇಳಿ ನನ್ನ ಲೈಫಲ್ಲಿ ಅದೇ ಆಗುತ್ತೆ ಅಂತ ಏನು ಗ್ಯಾರಂಟಿ ಅಣ್ಣ ಅಂತ ಹೇಳಿ ಕಿಶನ್ ಅವ್ರು ಹೇಳಿದಾಗ, ಹೌದಲ್ವಾ ಕಿಶನ್ ಹೇಳ್ತಿರೋದು ಸರಿಯಾಗೇ ಇದೆ ಅಂತ ಹೇಳಿಬಿಟ್ಟು ಇಲ್ಲಿ ಪೂಜಾನು ಹಾಗೆ ಇರ್ತಾಳೆ ಅಂತ ನಾವ್ಯಾಕೆ ಅನ್ಕೋಬೇಕು ಅಂತ ಮಹಿ ಮಹಿತಾ ಅವ್ರು ಹೇಳ್ತಿದ್ರೆ, ಅಂದ್ಕೊಂಡೋದಲ್ಲ ಇದು ಇದು ಇರುತ್ತೆ ಡ್ಯಾಡ್ ಏನೋ ಡಿ ಡಿಸಿಷನ್ ತಗೊಂಡಿದ್ದಾರೆ, ಆಗಸ್ಟ್ ಆಗ ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳಿ ಮಾತಾಡ್ ಮಾಡ್ತಿದ್ದೀಯಾ ಅಷ್ಟೇ, ಭಾಗ್ಯ ನೀ ಮುಂದೆ ನಾಟಕ ಮಾಡಿದಾಳೆ ಸಿಸ್ ಅಂತ ಹೇಳಿ ಇಲ್ಲಿ ಕನ್ನಿಕಾ ಮಾತ್ ಮಹಿತಾ ಹೇಳ್ತಾರೆ. ಪ್ಲೀಸ್ ನನ್ನ ನಂಬೇಡ ಅಂತ ನಿನಗೆ ಅವತ್ತಿಂದನೇ ಹೇಳ್ತಿದ್ದೀನಿ ಸಿಸ್ ಅಂತ ಹೇಳಿ ಇಲ್ಲಿ ಕನಿಕಾ ಅವ್ರು ಮಹಿತಾಗೆ ಹೇಳ್ತಿದ್ರೆ ಕಿಶನ್ಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಕನಿಕಾ ಪ್ಲೀಸ್ ಸ್ಟಾಪ್ it ಅಂತ ಹೇಳಿಬಿಟ್ಟು ಇಲ್ಲಿ ಮನೆಯವರು ಎಲ್ಲೇ ಮನೆಯವ್ರ ಮೇಲೆ ಎಲ್ಲ ಕಿಶನ್ ಕೂಗಾಡ್ತಿರ್ತಾರೆ. ಆ ಮನೆಯಲ್ಲಿ ಯಾವ ಯಾರೂ ನಾಟಕ ಮಾಡ್ತಿಲ್ಲ, ಎಲ್ಲ ಜೆನ್ಯೂನ್ ಆಗಿ ಇದ್ದಾರೆ ನೋಡು, ನೀನು ಈ ಥರ ಎಲ್ಲ ಹೇಳಿ ಎಲ್ಲರೂ ಮ ಮನಸ್ಸನ್ನೆಲ್ಲ ಸ ಸಾಯಿಸ್ಬೇಡ ಅಂತ ಹೇಳ್ತಾ ಇರ್ತಾರೆ. ಕಿಶನ್ ಸ್ವಲ್ಪ ಸೈಲೆಂಟಾಗಿರು ಅಂತ ಹೇಳಿ ಹೇಳಿಬಿಟ್ಟು ಇಲ್ಲಿ ಅಂತ ನೀನು ಏನು ಅಂದ್ಕೊಂಡಿದ್ಯಾ, ನಾವೆಲ್ಲ ನಿನ್ನ ಥರ ಪ್ರೀತಿಯಲ್ಲಿ ಬಿದ್ದು ಕುರುಡಾಗಿಲ್ಲ, ಇಷ್ಟು ಇಷ್ಟೆಲ್ಲನೂ ನಂಬ್ಕೊಂಡು ನಂಬೋದಕ್ಕೆ ನೋಡು, ಈ ಮನೇಲಿ ಒಬ್ಬನ ಜೀವನ ಹಾಳಾಗಿ ಅದರಿಂದ ಹೊರಗಡೆ ಬರೋದಕ್ಕೆ ಒದ್ದಾಡಿದ್ದು ಆಯಿತು, ಮತ್ತು ಇನ್ನೊಂದು ಸರಿ ಒಬ್ಬರ ಜೀವನ ಹಾಳಾಗೋದಕ್ಕೆ ನಾನಂತೂ ಬಿಡಲ್ಲ. ಅದಕ್ಕೆ ಮನೆಯವ್ರನ್ನೆಲ್ಲ ನನ್ನ ಮಡ್ಲಿಗೆ ಹಾಕಿದ್ದಾಳೆ, ಎಲ್ಲರನ್ನ ನೋಡ್ಕೊಳ್ಳೋ ಜವಾಬ್ದಾರಿ ನಂದು, ಅದಕ್ಕೋಸ್ಕರನೇ ಹೇಳ್ತಿದ್ದೀನಿ ನಾನು, ಯಾವುದೇ ಕಾರಣಕ್ಕೂ ಈ ಮದುವೆ ನಡಿಬಾರ್ದು ಅಂತ ಹೇಳಿಬಿಟ್ಟು ಮೀನಾಕ್ಷಿ ಕೂಡ ಹೇಳ್ತಾ ಇರ್ತಾರೆ. ಅಪ್ಪನ ಹೇಳಿ ಹೇಗಾದರೂ ಮಾಡಿ ಕನ್ವಿನ್ಸ್ ಕನ್ವಿನ್ಸ್ ಮಾಡಬೇಕು ಹೇಗೆ ಅಂತ ಹೇಳಿ ಗೊತ್ತಾಗ್ತಿಲ್ಲ ಅಂತ ಆದಿ ಅವ್ರು ಹೇಳಿದಾಗ, ಆದಿ ಆ ಜವಾಬ್ದಾರಿ ನನಗೆ ಕೊಡು, ನಾನು ನೋಡ್ಕೋತೀನಿ ಅಂತ ಹೇಳಿಬಿಟ್ಟು ಇಲ್ಲಿ ಮೀನಾಕ್ಷಿ ಅವ್ರು ಹೇಳ್ತಾ ಇರ್ತಾರೆ. ಆದಿ ಹೇಳ್ತಾರೆ, ಬಟ್ ಡ್ಯಾಡ್ ಆಟ ನಿಮಗೆ ಆಟ ನಿಮಗೆ ಗೊತ್ತಿಲ್ಲ ಗೊತ್ತಲ್ವಾ ಅತ್ತೆ ಅಂತ ಹೇಳಿ, ಹಠ ನಿಮಗೆ ಗೊತ್ತಲ್ವಾ ಅತ್ತೆ ಅಂತ ಹೇಳಿ ಕನ್ನಿಕಾ ಅವ್ರಿಗೆ ಹೇಳ್ತಾ ಇರ್ತಾರೆ. ಅಣ್ಣನಿಗೆ ಅಷ್ಟೊಂದು ಹಠ ಇರಬೇಕಾದ್ರೆ ಅವಳು ತಂಗಿಯಾಗಿ ನನಗೆ ಎಷ್ಟು ಹಠ ಇರಬೇಕು, ನೋಡ್ತಾ ಇರು ಹೇಗೆ ಕನ್ವಿನ್ಸ್ ಮಾಡ್ತೀನಿ ಅಂತ, ಈ ಮದುವೆನೇ ಅವನೇ ನಿಲ್ಲಿಸಬೇಕು ಹಾಗೆ ಮಾಡ್ತೀನಿ ಅಂತ ಹೇಳಿ ಮೀನಾಕ್ಷಿ ಅವರು ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಕುಸುಮ ಅವರು, ರೀ ನನಗೇನಾಗಿದೆ, ನಾನು ಯಾಕೆ ಮಲ್ಕೋಬೇಕು ಅಂತ ಕುಸುಮ ಅವ್ರು ಹೇಳ್ತಿದ್ರೆ, ನೋಡು ಕುಸುಮ ನಿನಗೆ ಏನೂ ಆಗಿಲ್ಲ ಅಂತ ಹೇಳಿ ನನಗೆ ಗೊತ್ತು, ಆದರೆ ನಿನ್ನ ಮನಸ್ಸಲ್ಲಿ ಏನೇನೋ ಓಡ್ತಾ ಇದೆ ಅಂತ ಹೇಳಿ ಟೈಮ್ಗೆ ಟೈಮ್ಗೆ ರಿಲ್ಯಾಕ್ಸ್ ಮಾಡಬೇಕು ಅಂದರೆ ಇದು ಒಂದೇ ದಾರಿ ಇರೋದು ಅಂತ ಹೇಳಿ ಧರ್ಮ ಅವರು ಹೇಳಿದಾಗ, ಅಲ್ಲ ರೀ ನಾನು ಏನು ಹೇಳ್ತಿದ್ದೀನಿ ಅಂದರೆ ಅಂತ ಹೇಳಿ ಕುಸುಮ ಅವರು ಹೇಳ್ತಿದ್ರೆ, ಕುಸುಮ ನೀನು ಏನು ಹೇಳ್ತಿದ್ಯಾ ಅಂತ ನನಗೆ ಗೊತ್ತು, ಮಲ್ಕೊಂಡು ನಿದ್ದೆ ಬರಲ್ಲ ಅಲ್ವಾ, ಪರವಾಗಿಲ್ಲ ಹಾಗೆ ಸ್ವಲ್ಪ ಹೊತ್ತು ಕಣ್ಣು ಮುಚ್ಕೋ, ನಿದ್ದೆ ಬರ್ ಬಂದಿಲ್ಲ ಅಂದರೆ ಪರವಾಗಿಲ್ಲ, ಆವಾಗ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಸಿಗುತ್ತೆ, ಶಾಂತಿ ಸಿಗುತ್ತೆ ಅಲ್ವಾ, ಮಲ್ಕೋ ಅಂತ ಹೇಳಿ ಧರ್ಮ ಅವರು ಹೇಳ್ತಾ ಇರ್ತಾರೆ. ಆಮೇಲೆ ಇಲ್ಲಿ ಕುಸುಮ ಅವರು ಮಲ್ಕೋತಾರೆ. ಈ ಕಡೆ ಭಾಗ್ಯ ಅವರು ಕೂಡ ಫೋನಲ್ಲಿ ಮಾತಾಡ್ತಿರ್ತಾರೆ. ಸರಿ ಸರ್, ಆರ್ಡರ್ನ ಕಳಿಸಿದ್ದೀನಿ, ಕಳಿಸ್ಕೊಡ್ತೀನಿ ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ಧರ್ಮ ಅವರು ಬರ್ತಾರೆ. ಮಾವ ಅತ್ತೆ ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ ಅಂತ ಹೇಳಿ ಭಾಗ್ಯ ಅವ್ರು ಕೇಳ್ತಿದ್ರೆ, ಮಲ್ಕೊಳ್ಳೋಕ್ಕೆ ಹೋ ಹೇಳ್ದೆ ಅಮ್ಮ, ಮಲಗಿದ್ದಾಳೆ ಅಂತ ಹೇಳಿ ತ ಹೇಳ್ತಾ ಇರ್ತಾರೆ. ಹುಷಾರಾಗಿದ್ದಾರಾ ಅಲ್ವಾ ಮಾವ ಅಂತ ಹೇಳಿ ಭಾಗ್ಯ ಅವರು ಕೇಳ್ತಾ ಇರ್ತಾರೆ. ಹುಷಾರಾಗಿದ್ದಾಳೆ ಅಮ್ಮ, ಆದರೆ ಯಾಕೋ ತುಂಬ ನೊಂದ್ಕೊಂಡಿದ್ದಾಳೆ. ಪೂಜಾ ಮದುವೆ ವಿಷಯದಲ್ಲಿ ನಾನು ತಲೆ ಹಾಕಬಾರ್ದಾಗಿತ್ತು, ನಾನೇ ನಿರ್ಧಾರ ತೆಗ ತಗೋಬಾರ್ದಾಗಿತ್ತು, ನನ್ನ ಸೊಸೆ ಜೀವನನೇ ನನಗೆ ಸರಿ ಮಾಡೋಕ್ಕಾಗಲಿಲ್ಲ ಅಂಥದ್ರಲ್ಲಿ ಪೂಜಾ ವಿಷಯದಲ್ಲಿ ನಾನು ತಲೆ ಹಾಕಬಾರ್ದಾಗಿತ್ತು, ಹೀಗೆ ಏನೇನೋ ಯೋಚನೆ ಮಾಡ್ತಿದ್ದಾಳೆ ಕುಸುಮ, ಈ ಪರಿಸ್ಥಿತಿಯಲ್ಲಿ ನೋಡೋಣ ನೋಡೋಕ್ಕಾಗ್ತಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.